ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ಒಂದು ವಿಡಿಯೋದಲ್ಲಿ ಸ್ವೀಟ್ ಕಾರ್ನ್ನ ಒಂದು ಸಿಂಪಲ್ ಆಗಿರೋ ಸ್ನ್ಯಾಕ್ ಮಕ್ಕಳಿಗೆ ಬಾಕ್ಸಿಗೆ ಹಾಕೋದಕ್ಕೆ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೋಸ್ಕರ ನಾನು ಸ್ವೀಟ್ ಕಾರ್ನನ್ನು, ಈ ಮೆಕ್ಕೆಜೋಳನ ನಾನು ಏನು ಮಾಡಿದ್ದೀನಿ ಅಂದರೆ, ಮುಂಚೆನೇ ನಾನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಒಂದು 3 ವಿಷಲ್ ಬಂದ ಮೇಲೆ ಅದನ್ನು ತೆಗೆದುಬಿಟ್ಟು ಈ ಎಲ್ಲ ಕಾಳುಗಳನ್ನು ಬಿಡಿಸ್ಕೊಂಡು ಇಟ್ಕೊಂಡಿರಬೇಕು. ಸೊ ಈ ಒಂದು ಕಾಳುಗಳಿಗೆ ನಾವು ನೀರೆಲ್ಲ ಬಸಿದ್ಬಿಟ್ಟು ಆಮೇಲೆ ನೀರು ಒಂಚೂರೂ ಇರಬಾರ್ದು ಇದರಲ್ಲಿ. ಇದಕ್ಕೆ ನಾನು ಉಪ್ಪು, ಖಾರದ ಪುಡಿ ಮತ್ತು ಜೀರಾ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಸ್ವಲ್ಪ ಚಾಟ್ ಮಸಾಲನೂ ಸಹ ಹಾಕ್ಕೊಳ್ಬಹುದು. ಈ ಪದಾರ್ಥಗಳನ್ನು ಬೆರೆಸಿದ ಮೇಲೆ ನಾವು ಚೆನ್ನಾಗಿ ಕಲಿಸ್ಬೇಕಾಗತ್ತೆ. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಸಹ ಇದಕ್ಕೆ ಬೆರೆಸಿದ್ರೆ ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ. ಮನೆಯಲ್ಲಿ ನೀವು ಉಪಯೋಗಿಸುವಂತಹ ಈ ಒಂದು ಸಿಂಪಲ್ ಪದಾರ್ಥಗಳನ್ನು ಅರಿಶಿನ, ಉಪ್ಪು, ಖಾರದ ಪುಡಿ, ಜೀರಾ ಪೌಡರು, ಆಮೇಲೆ ನಿಮಗೆ ಬೇಕು ಅಂದರೆ ಚಾಟ್ ಮಸಾಲ, ಈ ಎಲ್ಲವನ್ನು ಹಾಕಿಬಿಟ್ಟು ಸ್ವಲ್ಪ ಚಿಟಿಕೆ ಅರಿಶಿಣವನ್ನು ಹಾಕಿ ಈ ಒಂದು ಸ್ವೀಟ್ ಕಾರ್ನನ್ನು ಚೆನ್ನಾಗಿ ಕಲಿಸ್ಬೇಕಾಗತ್ತೆ. ಈ ಒಂದು ಸ್ವೀಟ್ ಕಾರ್ನಲ್ಲಿ ಸ್ವಲ್ಪನೂ ಸಹ ನೀರು ಇರಬಾರ್ದು. ನೀರಿದ್ದರೆ ಎಲ್ಲ ನೀರು ನೀರಾಗಿ ಬಾಕ್ಸಲ್ಲಿ ಹಾಗೆ ಬಂದುಬಿಡುತ್ತೆ. ಸೊ ನೀರು ಇಲ್ಲದೇ ಇರೋ ಥರ ನಾವು ಫುಲ್ ಎಲ್ಲ ನೀರನ್ನು ಸಹ ತೆಗೆದುಬಿಟ್ಟು ಆ ಒಂದು ಸ್ವೀಟ್ ಕಾರ್ನಿಗೆ ಸ್ವಲ್ಪನೂ ನೀರು ಇರದೇ ಇರೋ ಥರ ನಾವು ನೋಡ್ಕೊಳ್ಬೇಕಾಗತ್ತೆ ಬಾಕ್ಸಲ್ಲಿ ಇಡಬೇಕಾದ್ರೆ ಮಕ್ಕಳಿಗೆ ಸ್ನ್ಯಾಕ್ಸ್ಗೋಸ್ಕರ. ಸೊ ಈ ಎಲ್ಲ ಪದಾರ್ಥಗಳನ್ನು ಹಾಕಿ ಕಲಸಿದ ಮೇಲೆ ಸ್ವಲ್ಪ ನಾವು ನಿಂಬೆಹಣ್ಣನ್ನು ಸಹ ಇದಕ್ಕೆ ಹಿಂಡಿದರೆ ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ. ಈ ಒಂದು sweetcorn recipe ಅಂದರೆ ಈ ಒಂದು ಬಾಕ್ಸ್ ರೆಸಿಪಿ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇತ್ತೀಚಿನ ಮಕ್ಕಳಲ್ಲಿ ನಾವು ಬಿಸ್ಕೆಟನ್ನು, ಹೊರಗಡೆ ತಿಂಡಿಗಳನ್ನು ಬೇಗ ಸ್ನ್ಯಾಕ್ಸ್ ಬಾಕ್ಸಲ್ಲಿ ಹಾಕಿ ಕಳಿಸ್ಬಿಡ್ತೀವಿ. ಆಮೇಲೆ ಕಳಪೆ ತಿಂಡಿ ಪದಾರ್ಥಗಳನ್ನು ಸಹ ಮಕ್ಕಳು ಇತ್ತೀಚೆಗೆ ಸ್ನ್ಯಾಕ್ಸ್ ಬಾಕ್ಸಲ್ಲಿ ತುಂಬ ತೊಗೊಂಬರ್ತಾರೆ. ದೀರ್ಘಕಾಲವಾಗಿ ಆಮೇಲೆ ತುಂಬ ದಿನಗಳವರೆಗೆ ಈ ಬಿಸ್ಕೆಟ್ಸು, ಕರಿದ ಪದಾರ್ಥಗಳಿರಬಹುದು, ಹೊರಗಡೆಯಿಂದ ಚಿಪ್ಸು ಇವೆಲ್ಲನೂ ಸಹ ತುಂಬ ದಿನಗಳವರೆಗೆ ಊಟ ಮಾಡಿದ್ರೆ, ಅಂದರೆ ಸ್ನ್ಯಾಕ್ಸಲ್ಲಿ ತಿಂದರೆ ಮಕ್ಕಳಿಗೆ ಸುಮ್ಮನೆ ಅನಾರೋಗ್ಯ ಕಾಡುತ್ತೆ. ಸೊ ಈ ರೀತಿಯಾಗಿ ನಾವು ವಾರದಲ್ಲಿ ಒಂದು ಸರಿ ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ನಾವು ಸಿಂಪಲ್ಲಾಗಿ ಯಾವುದಾದ್ರೂ ಒಂದು ರೆಸಿಪಿ ಮಾಡಿ ಕೊಟ್ಟರೆ ಅವ್ರಿಗೂ ಸಹ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಈ ಥರ ನಾವು ಸಿಂಪಲ್ಲಾಗಿರೋ ರೆಸಿಪೀಸ್ನ ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕಿದರೆ ಸಮಯನೂ ಸಹ ತುಂಬ ಇರಲ್ಲ ಅವರು ತಿನ್ನೋದಕ್ಕೆ. ಸೊ ಈ ರೀತಿಯಾಗಿ ಸಿಂಪಲ್ಲಾಗಿ ಮಾಡಿಕೊಟ್ರೆ ಅವರೂ ಸಹ ಖುಷಿಯಾಗಿ ತಿಂತಾರೆ. ಇದು ಅವರ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಸೊ ಎಲ್ಲ ಒಂದು ತಾಯಂದರಿಗೆ ಈ ಒಂದು ಚಿಕ್ಕ ರೆಸಿಪಿ, ಸ್ನ್ಯಾಕ್ಸ್ ರೆಸಿಪಿ ಶೇರ್ ಮಾಡಬೇಕು ಅಂತಲೇ ಈ ಒಂದು ಚಿಕ್ಕ ವಿಡಿಯೋ ಮಾಡಿರೋದು. ಸೊ ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ಮಕ್ಕಳಿಗೆ ಬಾಕ್ಸಿಗೆ ಈ ಥರ ಕೊಟ್ಟು ಕಳಿಸಿ, ಅವ್ರಿಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಡಿಯೋ ಅಥವಾ ಒಂದು ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು. Thank you for watching.